ಅತಿರೇಕವಾಗಿ ಮಾತಾಡಿದ್ರು.
ನೋಡ್ರಿ,
ಆಮೇಲೆ ನಿಮ್ಮ ಮುಖ ಲಕ್ಷಣದಿಂದ ಏನ್ ನಮಗೆ ಗೊತ್ತಾಗತ್ತ ಅನ್ನೋದು ಸೆಟ್ಟಿಂಗ್ ಎಲ್ಲ ಮಾಡಿ.
ನನ್ನ ಮುಖ ಲಕ್ಷಣದಾಗ ಜನ ನನಗ, ನನ್ನ ಕ್ಷೇತ್ರದ ಜನ ನನ್ನ ಮಖ ಲಕ್ಷಣ ನೋಡೇನ ನನಗೆ ಮೂವತ್ ಸಾವಿರ ಅಧಿಕ ಮತದಿಂದ ಗೆಲ್ಸಿದ. ನನ್ನ ಮಕ್ಕಳ ಲಕ್ಷಣಕ್ಕೆ ಗೆಲ್ಸ್ಯಾರ. ಏನ್ ಇವನ್ ಮಖ ಇತ್ತಂತ ನನ್ನ ಕ್ಷೇತ್ರದಾಗ ಸುಮ್ಮನೆ ಮಾತಾಡ್ತಾನ ಮಖ ಲಕ್ಷಣ. ಇವನ್ ಹೆಂಗ ಐತ್ ಲಕ್ಷಣ? ಇವನ್ಗೆ ಅಲ್ಲಿ ಏನಂತಾರ ಗೊತ್ತಾ? ಬಿಜಾಪುರದಾಗ ಚಕ್ಕ ಅಂತಾರ, ಚಕ್ಕ ಏಜೆಂಟ್ ಅಂತೀವ. ಅವ್ರಿಗೆ ಉತ್ತರ ಕೊಳ್ಳಿವ ಅಂತ ನನಗೆ ಸುದ್ದಿ ಇಲ್ಲ.
ಪ್ರಿಂಟ್ ಆದ್ಮೇಲೆ ಬಂದ್ರೆ ಅಲ್ಲ
ಅಲ್ಲ, ನೋಡಿದ ಮೇಲೆ ನಾನು ಪ್ರತಿಕ್ರಿಯೆ ಕೊಟ್ರೆ ಚಲೋ ಇರುತ್ತೆ.
ಹೇಳಾರ್ದಂಗ ಹೇಳ್ರಿ ಅವ್ರು ಹೇಳ್ತಾರೆ.
ಹಾ, ಅಲ್ಲಲ್ಲ, ಹೇಳ್ರಲ್ಲ, ಅದಕ್ಕೇನೈತಿ ತಪ್ಪು?
ಹೇಳ್ರಿ, ಅವ್ರು ಹೇಳ್ತಾರೆ. ಒಂದು ಒಂದು ವಾರದಲ್ಲಿ ನೀವು ಶಿವಾನಂದ ಪಾಟೀಲ್
ಹಾ ಹಾ
ರಾಜೀನಾಮೆ ರಾಜೀನಾಮೆ ಕೊಟ್ಟ ಅವರು ನಿಮ್ಮ ವಿರುದ್ಧ ಬಂದು ಇಲ್ಲಿ ನಿಂದಿರ್ತಾರಂತ, ಅದನ್ನ ಅಶ್ಲೀಲವಾಗಿ ಪ್ರಶ್ನೆ ಮಾಡ್ಯಾರ.
ಹಾ ನೋಡ್ರಿ, ನಮ್ಮನ್ನ ರಾಜೀನಾಮೆ ಕೇಳುವಂತ ಮುಂಚೆ ಅವ್ರು ಯಾವ ಪಕ್ಷವನ್ನ ನಂಬಿಕೊಂಡು ಯಾವ ಪಕ್ಷದ ಒಂದು ಸಿದ್ಧಾಂತದಲ್ಲಿ ಅವ್ರು ಇದ್ರು, ಆ ಸಿದ್ಧಾಂತದ ವಿರುದ್ಧ ಹೋಗಿದ್ದಕ್ಕೆ ಇವತ್ತು ಆ ಪಕ್ಷ ಉಚ್ಚಾಟನೆ ಮಾಡಿದೆ. ಉಚ್ಚಾಟನೆ ಮಾಡಿದ್ದು ಅವ್ರನ್ನ, ನಮ್ಮನ್ನಲ್ಲ. ನಮ್ಮ ಪಕ್ಷ ನಮಗೆ ರಾಜೀನಾಮೆ ಕೇಳುವಂಥದ್ದು ಅವ್ರಿಗೆ ಯಾವ ರೀತಿ ನೈತಿಕ ಮಟ್ಟ ಇದೆಯೋ ಗೊತ್ತಿಲ್ಲ. ಇವರು ಅವ್ರು ತಾವು ರಾಜೀನಾಮೆ ಕೊಡ್ಬೇಕು ಆ ಪಕ್ಷಕ್ಕೆ. ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ಲಿ, ಮುಂದೆ ತೋರಿಸ್ತೀವಿ ಅಂತ ಹೇಳಿದ್ವಿ ನಾವು. ಅಶ್ಲೀಲವಾಗಿ ಮಾತಾಡುವಂಥದ್ದು ಅವರು ಸ್ವಾಭಾವಿಕ ಗುಣ. ಸ್ವಾಭಾವಿಕ ಗುಣ ಅನ್ನೋಕೇನ ಅವ್ರ ಸಂಸ್ಕಾರನೇ ಅದೈತಿ, ಅವ್ರ ಸಂಸ್ಕಾರನೇ ಅದು.
ಒಳ್ಳೆ ಶಬ್ದಗಳನ್ನ ಕಲ್ತಿಲ್ಲ.
ಏನು ಕಲ್ತಿಲ್ಲ, ಜೀವನದಲ್ಲಿ ಕಲಿಯಕ್ಕೂ ಸಾಧ್ಯ ಇಲ್ಲ. ಇಷ್ಟು ವರ್ಷ ಆಗೈತಿ ಆ ಮನುಷ್ಯನಿಗೆ, ಇನ್ನೇನ್ ಕಲಿತಾರೆ? ಕೊನಿಗೆ ಹೋಗೋ ವಯಸ್ಸ ವಯಸ್ಸಿನಾಗ ಬಾಯಿಗೆ ಬಂದಿದ್ದು ಮಾತಾಡ್ಕೊಂತ ಹೋಗ್ಬಿಡುದು. ಎಷ್ಟು ದಿವಸ ಇರ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳೀನಿ, ಅವ್ರ ಟೈಮ್ ಬಂದ್ಬಿಟ್ಟತಿ ಪಾಪ, ಅವ್ರ ಟೈಮ್ ಮುಗ್ದೈತಿ. ಯಾಕಂದ್ರೆ ರಾಜಕೀಯ ಜೀವನದ ಒಂದು ಟೈಮೇ ಮುಗಿದು ಮುಗಿದಂತೆ ಕಾಣ್ತಾ ಇದೆ. ಅದಕ್ಕೆ ಅವರು ಇಂಥ ಅಶ್ಲೀಲ ಶಬ್ದಗಳನ್ನ ಎಲ್ಲರಿಗೂ ಮಾತಾಡ್ತಾರ. ಅವ್ರು ಅವ್ರಿಗೆ ಹುಟ್ಟಾರ, ಇವ್ರಿಗೆ ಹುಟ್ಟಾರ, ಸಹಜವಾಗಿ ಹುಟ್ಟಿ ಹುಟ್ಟಿದ ಬಗ್ಗೆನ ಮಾತಾಡ್ತಿರ್ತಾರ. ಅವ್ರಿಗೆ ಅವರೇ ಪ್ರಶ್ನೆ ಹಾಕೊಳ್ಳಿ, ಅವ್ರು ಸ್ವಲ್ಪ ಚರ್ಚೆ ಮಾಡ್ಲಿ. ಯಾರಿಗೆ ನಾವು ಹುಟ್ಟಿವಿ ಅನ್ನೋದನ್ನ ಇಡೀ ಕರ್ನಾಟಕ ರಾಜ್ಯ ಗೊತ್ತೈತಿ, ಇಡೀ ದೇಶಕ್ಕೆ ಗೊತ್ತಿದೆ ನಾವು ಯಾರಿಗೆ ಹುಟ್ಟಿವಿ, ಏನು ಏನು ಆಗಿದೀವಿ ಅಂತ ಹೇಳಿ. ಇವತ್ತು ಅವ್ರು ಏನಾಗಿದಾರ, ಅವ್ರ ಮನೇಲಿ ಯಾರು ಹುಟ್ಟಿದ್ರು, ಇವ್ರು ಯಾರು ಯಾರಿಗೆ ಹುಟ್ಟಿರ ಅನ್ನೋದು ಅವರೇ ಪ್ರಶ್ನೆ ಮಾಡ್ಕೊಳ್ಳಿ. ನಾನು ಅದನ್ನ ಹೇಳಕ್ ಹೋಗೋದಿಲ್ಲ. ಆದ್ರ ಮೊದಲು ಇವತ್ತು ಒಂದು ಪಕ್ಷ ಏನು ಇವ್ರಿಗೆ ಕಿತ್ತಿ ಹೋಗೋದು ಒದ್ದು ಹೊರಗಾಕೈತಿ, ಅಲ್ಲಿ ರಾಜೀನಾಮೆ ಕೊಡು ಅಂತ ಹೇಳ್ರಿ. ರಾಜೀನಾಮೆ ಕೊಟ್ಟು ಇಲೆಕ್ಷನ್ ನಿಂದಿರ್ಲಿ, ಮುಂದೆ ಬರ್ತೀವಿ. ಶಿವಾನಂದ ಪಾಟೀಲು ಬರ್ತೀವಿ, ವಿಜಯಾನಂದ ಕಾಶಪ್ಪನವರು ಬರ್ತಾರ, ಮತ್ತೆಲ್ಲರೂ ಬರ್ತೀವಿ. ಅವಾಗ ಹೇಳ್ತೀನಿ ನಾನು.
ಆಮೇಲೆ ಈಗ
ಅಲ್ಲ, ನೋಡೋಣಲ್ಲ, ಅದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಾತಾಡ್ತೀನಿ. ಈಗ ಮಾತಾಡಿದ್ರೆ it is too early ನಾವು ಮಾತಾಡೋದು. ಅದಕ್ಕ ನಾನೊಬ್ಬ ಹಾಲಿ ಶಾಸಕನಿದ್ದೀನಿ ಆಲ್ರೆಡಿ ಇಲ್ಲಿ ನನ್ನ ಮತಕ್ಷೇತ್ರಕ್ಕೆ. ಅವ್ರ ಪಕ್ಷ ತೆಗೆದಾಕೈತಿ, ಯಾವ ಬಿ ಫಾರ್ಮ್ ತಗೊಂಡು ಗೆದ್ದಿದ್ರು ಅದು ರಾಜೀನಾಮೆ ಕೊಡ್ಬೇಕಲ್ಲ, ಕೊಡ್ಲಿ ಫಸ್ಟ್. ಕೊಟ್ಟ ಮೇಲೆ ನೋಡ್ತೀವಿ ನಾವು ಯಾರು ರಾಜೀನಾಮೆ ಕೊಟ್ಟು ಬರ್ತೀವಿ ಅನ್ನೋದು ಹೇಳ್ತೀವಿ.
ಹೋರಾಟದ ಸಮಯದಲ್ಲಿ ಮುಂಬೈಯವ್ರ ಹತ್ರ ಹೋಗಿ ಕಾಶಪ್ಪನವರು ಏನ್ ತಗೊಂಡ್ಬಂದ್ರ ಅಂತ
ಸರ್, ಈ ಕಡೆ ಕ್ಯಾಮ್ರಾ.
ರೀ, ಅವ್ರು ಬೇಕಾದ್ ಹೇಳ್ರಿ, ಬೊಮ್ಮಾಯಿ ಅವ್ರು ಹೇಳ್ಬೇಕು. ಇವನ್ ಯಾರು ಹೇಳಕ್? ಆ ಪಕ್ಷದೊಳಗ ಇಲ್ಲ ಇವ್ ಮನುಷ್ಯ. ಬೊಮ್ಮಾಯಿ ಅವ್ರು ಯಾವ ಪಕ್ಷದಾಗ ಅದಾರ ಆ ಪಕ್ಷದಾಗ ಇಲ್ಲ. ಬೊಮ್ಮಾಯಿಯವ್ರ ಬಗ್ಗೆ ಏನ್ ಮಾತಾಡ್ತಾರ? ಇನ್ನೊಬ್ಬರಿಗೆ ಹಂಗ ಮಾತಾಡುದು, ಏನ್ ತೊಗೊಂಬಂದಾರ, ಏನ್ ತಂದಿಲ್ಲ, ಇವ ಏನ್ ಮಾಡ್ಯಾನ, ಇವ ಡೀಲ್ ಮಾಡಿದ್ ನನಗ್ ಗೊತ್ತಿಲ್ಲ, ಈ ಡೀಲ್ ಮಾಡಿ ಟು ಡಿ ಟು ಸಿ ಕೊಡ್ಸಿದ್ ನನಗೆ ಗೊತ್ತಿಲ್ಲ, ನನಗೆ ಗೊತ್ತೈತೆ, ಅದನ್ನೂ ಹೇಳ್ತೀನಿ ನಾನು. ಇವನ್ ಎಷ್ಟ್ ಡೀಲ್ ಮಾಡ್ಯಾನ, ಇವನ್ ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡ್ಸ್ಯಾನ, ಸಂದರ್ಭ ಬರ್ಲಿ ಅದು. ಆ ಸಂದರ್ಭ ಬಂದ್ರ ಅದ್ರದ್ದು ಮಾತಾಡ್ಲಿ, ನಾನು ಹೇಳ್ತೀನಿ. ಯಾರ ಕಡೆ ಕೊಡ್ಸ್ಯಾರ ಅನ್ನೋದು ಹೇಳ್ತೀನಿ, ಎಲ್ಲಿ ಐತೆ ಅನ್ನೋದು ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಕ್ಷೇತ್ರಕ್ಕೆ ನಿಂದಿರ್ತಾರ, ಮುಂದಕ್ಕೆ ಬಂದ್ ನಿಂದಿರ್ತಾರ.
ಅಲ್ಲ, ಅದ ಅದಕ್ಕ ಒಂದ್ ಒಂದ್ ಸೆಕೆಂಡ್.
ಒಂದ್ ವಾರ ಟೈಮಿಂಗ್ ಸರ್ ಅದು. ಒಂದ್ ವಾರ ಟೈಮ್ ಕೊಟ್ಟಾರೆ, ಅಷ್ಟ್ರೊಳಗ ಆಗಲಿಲ್ಲ ಅಂದ್ರೆ ನಿಮ್ಮನ್ನ ಬೇರೆ ರೀತಿ ಕರಿತೀವಿ.
ರೀ, ಟೈಮ್ ಕೊಡಕ ನನ್ ನಾನು ಈಗ ಹಾಲಿ ಶಾಸಕನ ಇದೀನಪ್ಪ.
ಈಗ ಉತ್ತರ ಕೊಡೋದಿಷ್ಟೇ.
ನಾನು ಹಾಲಿ ಶಾಸಕನ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ಅನ್ನು ತಗೊಂಡು ಗೆದ್ದಾರವರು, ಅದನ್ನ ಅರಿವಿಟ್ಕೊಳ್ಳಿ ಅವರು. ಮೊದಲು ಅದಕ್ಕೆ ರಾಜೀನಾಮೆ ಕೊಡ್ಲಿ. ಅವ್ರ ಪಕ್ಷನ ಕಿತ್ತು ಒದ್ದು ಹೊರಗಾಕೈತಲ್ಲ, ಇನ್ನೇನ್ ನಾಚಿಕೆ ಸಾಕಾಗಿಲ್ಲ, ಇನ್ನೇನ್ ಬೇಕು? ಸುಮ್ನೆ ಈ ಪಕ್ಷ ಕಟ್ತೀನಿ, ನಾನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡೋದು, ಸ್ವಯಂ ಘೋಷಿತ ನಾಯಕ ಇವ. ಯಾರು ಕೇಳ್ತಾರೆ ಇವ್ ಸ್ವಯಂ ಘೋಷಿತ? ಸ್ವಯಂ ಘೋಷಿತ ಆದವ್ರು ಬಹಳ ಮಂದಿ ಮಣ್ಣು ಮುಖ ಹೋಗ್ಯಾರ ಈ ದೇಶ, ಈ ರಾಜ್ಯದೊಳಗೆ, ಈ ದೇಶದಾಗ. ಇದೊಂದು ಮಣ್ಣು ಮುಖ ಟೈಮ್ ಬಂದೈತಿ, ಅದಕ್ಕೆ ಕಾಯಿರಿ. ಸಮಯ ಒಂದು ವಾರ ಅಲ್ಲ, ಸಮಯ ಕಾಯಿರಿ. ಆ ಸಮಯನ ಅವ್ರಿಗೆ ತಕ್ಕ ಪಾಠ ಕಲ್ಸುತ್ತೆ.
ನೀವು ಬಿಜಾಪುರದಲ್ಲಿ ನಿಂತ್ರ ಹಿಂದೂಗಳ.